ಅವರು ಸೊ ಅವ್ರು ಒಂದು ವರ್ಷದಿಂದ ಪ್ರಿಪೇರ್ ಮಾಡಿದ್ರು. ನಮ್ಮ ಸೈನಿಕರು ವಾಪಸ್ ಚಳಿಗಾಲದಲ್ಲಿ ವಾಪಸ್ ಬಂದಿದ್ರು. ಅದು ಗೊತ್ತ ಅದು ಗೊತ್ತಾದ ನಂತರ ಬಹಳಷ್ಟು ಸೈನಿಕರಲ್ಲಿ ಹೋಗಿ ಅದನ್ನು ಸುಮಾರು ಒಂದು ತಿಂಗಳಿಗಿಂತ ಹೆಚ್ಚು ಇರ್ಬೋದು, ಒಂದು ತಿಂಗಳಿಗಿಂತ ಹೆಚ್ಚು ಹೋರಾಟ ಮಾಡಿ ಮತ್ತೆ ಭಾರತ ವಶಪಡೆಯುವಂಥದ್ದೆಲ್ಲ ಇತಿಹಾಸ. ಆ ಇತಿಹಾಸದಲ್ಲಿ ಅಲ್ಲಿ ಯಾವ ರೀತಿ ಹೋರಾಟ ಮಾಡಿದ್ರು, ಎಷ್ಟು ಜನ ತಮ್ಮ ಪ್ರಾಣವನ್ನು ಬಿಟ್ಟರು, ಕೆಲವರು ಗಾಯಗೊಂಡಿದ್ದಾರೆ. ಅವರ ತ್ಯಾಗ ಬಲಿದಾನ ಹೊಸ ನಮ್ಮ ಸಮಾಜಕ್ಕೆ, ಮುಂದಿನ ಪೀಳಿಗೆ ಗೊತ್ತಾಗಬೇಕು. ನಮ್ಮ ಸೈನಿಕರು ಎಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ ನಮ್ಮನ್ನು ಯಾವ ರೀತಿ ರಕ್ಷಣೆ ಮಾಡ್ತಾರೆ. ಈ ಭಾರತೀಯ ಸೇನೆಯಿಂದ ಇವತ್ತು ನಾವು ಆರಾಮಾಗಿದ್ದೀವಿ, ಯಾಕಂದ್ರೆ ಅವರು ದೇಶ ಗಡಿ ಕಾಯ್ತಾರೆ. ಅವರಲ್ಲಿ ತಮ್ಮ ಇಡೀ ಜೀವನ ತ್ಯಾಗ ಮಾಡಿ ನಮ್ಮ ರಕ್ಷಣೆ ಮಾಡ್ತಾರೆ. ಅಂತವ್ರು ಇವತ್ತು ಐದು ಜನ ಜಿಲ್ಲೆಯಿಂದ ಕಳ್ಕೊಂಡಿದ್ದೀವಿ. ಇಬ್ಬರ ಹತ್ರ ಭಾಗವಹಿಸಿ ನಮ್ಮ ಮುಂದೆ ಇದ್ದಾರೆ. ಅವ್ರನ್ನ ಇವತ್ತು ಸತ್ಕಾರ ಮಾಡೋದು ನಮಗೆಲ್ಲ ಒಂದು ಹೆಮ್ಮೆ ಅಂತ ನಾವೆಲ್ಲ ಭಾವಿಸ್ತಾ ಇದ್ದೀನಿ. ಅವ್ರ ಬಗ್ಗೆ ನಮ್ದು ಸದಾ ಪ್ರೀತಿ, ಗೌರವ ಇರಲಿ. ಹಾಗೆ ಯಾವುದೇ ಸಂದರ್ಭದಲ್ಲಿ ದೇಶ ಕಾಯಲಿಕ್ಕೆ ಸದಾ ಮುಂಚೂಣಿರುವಂಥ ಒಂದು ಸೈನಿಕರು. ಅವರು ಕರ್ತವ್ಯದಾಗ ಎಷ್ಟು ನಾವು ಗೌರವ ಕೊಡ್ತೀವಿ, ಅವರು ರಿಟೈರ್ಡ್ ಆದ್ಮೇಲೆ ಅಷ್ಟೇ ನಾವು ಅವ್ರಿಗೆ ಗೌರವ ಕೊಡಬೇಕಾದಾಗ ಮಾತ್ರ ಅವ್ರಿಗೆ ಸಂದುವಂತ ಗೌರವ ಅಂತ ಹೇಳ್ತೀನಿ ನಾನು. ಅವ್ರು ಬಂದ ಮೇಲೆ ಹತ್ತು ವರ್ಷ, ಇಪ್ಪತ್ತು, ಮೂವತ್ತು ವರ್ಷ ಸಾಕಷ್ಟು ಅನುಭವವನ್ನು ಪಡೆದಿರ್ತಾರೆ. ಅವ್ರು ಇಲ್ಲಿ ಸರ್ಕಾರಗಳು, ಅವ್ರ ಸಮಾಜಗಳನ್ನ ಬಳಸ್ಕೋಬೇಕು ನಾವು ಸಮಾಜ ಸುಧಾರಣೆಗೆ, ಇನ್ನಿತರ ಅಭಿವೃದ್ಧಿಗೆ. ಯಾಕೆ ಸುಮಾರು ಮೂವತ್ತು ವರ್ಷ ಅವರಿಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ ಸರ್. ಲಕ್ಷಾಂತರ ರೂಪಾಯಿ ಅವ್ರ ಮೇಲೆ ಖರ್ಚು ಮಾಡ್ತೀವಿ ಸರ್ಕಾರ. ಅದನ್ನ ನಾವು ಉಪಯೋಗ ಮಾಡ್ಕೊಂಡ್ರೆ ಬಹುಶಃ ಇನ್ನೂ ಹೆಚ್ಚು ನಾವು ಪ್ರಗತಿಯತ್ತ ಹೋಗ್ಬೋದು. ಯಾಕಂದ್ರೆ ಅವರಲ್ಲಿ ಸಾಕಷ್ಟು ಟೆಕ್ನಾಲಜಿ, ಬ್ರಿಡ್ಜ್ ಕಟ್ಟುವಂಥ ಟೆಕ್ನಾಲಜಿ ಇದೆ. ಲಡಾಖ್ನಲ್ಲಿ ಹೊಸ ಹೊಸ ಮಾದರಿ ಬ್ರಿಡ್ಜ್ ಕಟ್ತಾರೆ. ಬಹಳಷ್ಟು ಕಠಿಣ ವಲಯದಲ್ಲಿ ರಸ್ತೆಗಳನ್ನು ಮಾಡ್ತಾರೆ. ಸೊ ಅದೆಲ್ಲ ಅವ್ರಿಗೆ ಬಹಳಷ್ಟು ಅನುಭವ ಇರುತ್ತೆ. ಅದನ್ನೆಲ್ಲ ನಾವು ಪಡಿಬೇಕು. ಅವರ ಶಿಸ್ತು, ಬದ್ಧ ಬದ್ಧತೆ ಅದನ್ನೆಲ್ಲ ಪಡೆದಾಗ ಅವರ ಇನ್ನೂ ಹೆಚ್ಚಿಗೆ ನಮ್ಗೆ ಅನುಕೂಲ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸರ್ಕಾರಗಳೇ ಅವ್ರಿಗೆ ಇನ್ನೂ ಎಷ್ಟು ಬಹಳಷ್ಟು ಸೌಕರ್ಯಗಳನ್ನ ಕೊಡಬೇಕಾಗಿದೆ.